Hi friends, welcome back to our YouTube channel Sushmachandu vlogs. ಹಾಗೆ ನನ್ನ ಇವತ್ತಿನ ವ್ಲಾಗ್ ಒಂದು ದೇವಸ್ಥಾನ ಅಂದರೆ ನಮ್ಮ ಮನೆ ದೇವರ ಒಂದು ಹರಕೆನ ತೀರ್ಸೋದಕ್ಕೋಸ್ಕರ ಹೋಗಿದ್ವಿ. ಅಂದರೆ ನಮ್ಮ ತಂದೆ ಮನೆ ದೇವರು ಒಡ್ಗಲ್ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ತುಂಬ ಜನಕ್ಕೆ ಗೊತ್ತಿರುತ್ತೆ, ತುಂಬ ಜನಕ್ಕೆ ಮನೆ ದೇವರು ಕೂಡ ಇರುತ್ತೆ. ಹಾಗೆ ಇದು ಕೂಡ ನಮಗೆ ಮನೆ ದೇವರು ಅಂದರೆ ಈಗ ಮೊರೆ ಬಿದ್ದ ದೇವರು ಅಂತಾರಲ್ಲ, ಆ ಥರ ನಮಗೆ ಇದು ನಮ್ಮ ಮನೆ ದೇವರು ಬಂದು ನಂಜುಂಡೇಶ್ವರ ಹಾಗೂ ಹತ್ತಳ್ಳಿ ಮಂಜಮ್ಮ ಅಂತೇಳಿ. ಹಾಗೆ ಇದು ನಮಗೆ ಮೊರೆ ಬಿದ್ದ ದೇವರಾಗಿರುತ್ತೆ. ನನ್ನ ತಮ್ಮಂದೇನೋ ಒಂದು ಹರಕೆ ನಮ್ಮ ತಂದೆ ಇದ್ದಾಗ ಮಾಡ್ಕೊಂಡಿದ್ರು. ಸೊ ಹಾಗಾಗಿ ಅದನ್ನು ದೊಡ್ಡದಾಗಿ ಆಮೇಲೆ ಮಾಡೋಣ ಒಂದು ಮದುವೆ ಟೈಮಲ್ಲಿ ಅನ್ನೋದಕ್ಕೋಸ್ಕರ ಈಗ ಚಿಕ್ಕದಾಗಿ ಹರಕೆ ತೀರ್ಸೋದಕ್ಕೆ ಹೋಗಿದ್ವಿ. ಆದರೆ ಇದು ನಮ್ಮ ಮನೆ ದೇವ್ರ ದೇವಸ್ಥಾನ ಅಂತೂ ನಿಜವಾಗ್ಲೂ ಎಷ್ಟು ಸಕ್ಕತ್ತಾಗಿದೆ ಗೊತ್ತಾ. ಅದೊಂಥರ ಟೂರಿಸ್ಟ್ ಪ್ಲೇಸ್ ಥರ ಅಂತ ಅನಿಸುತ್ತೆ. ಹಾಗೆ ಗೋಪುರಗಳನ್ನೆಲ್ಲ ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ. ಆದರೆ ಈ ದೇವಸ್ಥಾನ ಅದು ಮೊದಲು ಅರ್ಚಕರು ಇದ್ದರು, ಅವರೇ ಮಾಡ್ತಿದ್ರು. ಈಗ ಇದನ್ನು ಮುಜರಾಯಿ ಇಲಾಖೆಗೆ ಅವರು ಸೇರಿಸಿದ್ದಾರೆ. ಆದ್ದರಿಂದ ಸೊ ಮುಜರಾಯಿ ಇಲಾಖೆಯಿಂದ ದೇವಸ್ಥಾನ ಎಲ್ಲ ಗೋಪುರ ಎಲ್ಲ ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ. ಇದು ಒಳಗಡೆ ಎಲ್ಲ ಕೂಡ ಅಷ್ಟೇ, ಮೇಲೆಲ್ಲ ಹತ್ತಿ ಹೋಗ್ಬೋದು. ಅಲ್ಲಿ ದೇವಸ್ಥಾನದ ಮೇಲ್ಗಡೆ ನಿಂತ್ಕೊಂಡ್ರೆ ಫುಲ್ ವ್ಯೂ ಪಾಯಿಂಟ್. ಅದು ಬನ್ನೂರು ಹತ್ರ ಇರೋದು. ಫುಲ್ ಬನ್ನೂರು ಸೈಡು ಅಲ್ಲಿ ಅಕ್ಕಪಕ್ಕ ಗದ್ದೆಗಳು, ಹಸ್ರು ಭತ್ತ ಬೆಳೆದಿರೋದ್ರಿಂದ ಅದು ಹಸಿರು ಹಸ್ರಿಗೆ ಎಷ್ಟು ಚೆನ್ನಾಗಿ ವ್ಯೂ ಪಾಯಿಂಟ್ ಅಂತೂ ಸಖತ್ತಾಗಿ ಕಾಣಿಸ್ತಿತ್ತು. ಹಾಗೆ ಇಲ್ಲಿ ನಾವು ದೇವಸ್ಥಾನದ ಮೇಲೆ ಹತ್ತಿದ್ವಿ. ಅಲ್ಲಿ ಅಂದರೆ ಗರ್ಭಗುಡಿ ಮೇಲೆ ಅಲ್ಲಿ ಎಲ್ಲ ಓಡಾಡ್ತಾರೆ ಮೇಲೆಲ್ಲ. ಇದು ವಿಷ್ಣುವಿನ ಅವತಾರ. ಈ ರಂಗನಾಥ ಸ್ವಾಮಿ ಅಂತ ಅಂದರೆ ಇದು ಆಲ್ಮೋಸ್ಟ್ ವಿಷ್ಣು ಅವತಾರನೇ ಇರುವಂಥದ್ದು. ಹಾಗಾಗಿ ಇದು ವಿಷ್ಣುವಿನ ಅವತಾರಗಳು ಇರುವಂಥದ್ದು. ಎಷ್ಟು ಅವತಾರ ಎತ್ತಿದ್ದ ವಿಷ್ಣು ಆ ಯುಗಗಳಲ್ಲಿ ಅದನ್ನೆಲ್ಲ ಕೂಡ ಅಲ್ಲಿ ಚಿತ್ರಿಸಿದ್ರು. ಹಾಗೆ ಅದ್ರ ಬಂಡೆ ಮೇಲ್ಗಡೆ ಎಲ್ಲ ಇದ್ದು ನನ್ನ ತಮ್ಮ ನನ್ನ ಮಕ್ಕಳನ್ನ ಇಬ್ಬರನ್ನೂ ಕೂರಿಸಿ ಫೋಟೋ ತೆಗಿತಾ ಇದ್ದ. ಅವ್ನು ಚಿಕ್ಕವನು ಸ್ವಲ್ಪ ಆಟ ಆಡ್ತಾ ಇದ್ದ, ನೋಡಲಿಲ್ಲ ಅಂತ ಹೇಳಿ. ಹಾಗೆ ಇದು ನಮ್ಮ ಗರ್ಭಗುಡಿಯ ಗೋಪುರ. ಇದು ಅದ್ರ ಪಕ್ಕನೇ ಬಂಡೆ ನೋಡ್ಬೋದು, ಒಳ್ಳೆ ಬಿಲ್ಡಿಂಗ್ ಮೇಲೆ ಇಟ್ಟಿರೋ ಥರ, ಅದನ್ನೆಲ್ಲ ಆರ್ಟಿಫಿಷಿಯಲ್ ಆಗಿ ಇಟ್ಟಿರೋ ಥರ ಕಾಣಿಸುತ್ತೆ. ಆದರೆ ಅದೆಲ್ಲ ಅಲ್ಲೇ ಇದ್ದಂಥದ್ದು, ಆ ಬಂಡೆನಲ್ಲೇ ಮೂಡಿರುವಂಥದ್ದು. ಅದು ನಮ್ಮ ದೇವರು ಇರೋದು ಒಂದು ಕಲ್ಲು ರೀತಿ, ಅಂದರೆ ಒಂದು ಚಪ್ಪಡಿ ಕಲ್ಲು ರೀತಿ ಇರುವಂಥದ್ದು. ಅದ್ರ ಮೇಲೆ ಆಂಜನೇಯನ ದೇವರು ಅದು ಚಿತ್ರ ಇರುವಂಥದ್ದು. ಸೊ ಅದಕ್ಕೇ ಬೆಳ್ಳಿ ಮುಖವಾಡಗಳು ಹಾಗೆ ಬೆಳ್ಳಿ ಒಡವೆಗಳು ಎಲ್ಲನೂ ಕೂಡ ಹಾಕಿ ಅದನ್ನೆಲ್ಲ ಈ ಗೌರಿ ಗಣೇಶ ಹಬ್ಬದ ಮಾರಣೆಗೆ ಅಲ್ಲಿ ಪಾಡ್ಯ ಅಂತ ನಡೆಯುತ್ತೆ, ದೊಡ್ಡ ಜಾತ್ರೆ ನಡೆಯುತ್ತೆ. ಸೊ ನಾನು ಈ ಸಲ ಊರಿಗೆ ಹೋಗ್ತಿದ್ದೀನಲ್ಲ, ಆಲ್ಮೋಸ್ಟ್ ಅಲ್ಲಿ ಜಾತ್ರೆಗೆ ಹೋಗ್ತೀನಿ. ಹಾಗಾಗಿ ಅದನ್ನು ಕೂಡ ಕ್ಲಿಪ್ಪಿಂಗ್ ಆದಷ್ಟು ನಿಮ್ಮ ಜೊತೆ ಮುಂದೆ ಶೇರ್ ಮಾಡ್ಕೊತೀನಿ. ಹಾಗೆ ಅದ್ರ ಮೇಲ್ಗಡೆ ನಿಂತ್ಕೊಂಡು ಹಂಗೇ ಒಂದು ವ್ಯೂ ಪಾಯಿಂಟು. ನನ್ನ ಹಸ್ಬೆಂಡು ಈ ವಿಡಿಯೋಗಳನ್ನ ನನಗೆಲ್ಲ ಅವತ್ತು ಅವರೇ ಅರ್ಧ ಈ ದೇವಸ್ಥಾನದ ಹತ್ರ ಎಲ್ಲ ಅವರೇ ಮಾಡಿಕೊಟ್ಟಿದ್ದು ವೀಡಿಯೋನ.
ತುಂಬ ಚೆನ್ನಾಗಿ ಒಳ್ಳೆ ಗಾಳಿ ಅಂತೂ ಹೆಂಗೆ ಅಂತಂದರೆ ನಂಗೆ ಅದು ತುದಿಲಿ ನಿಂತ್ಕೊಳ್ಳೋಕ್ಕೆ ಭಯ ಆಯ್ತಿತ್ತು. ಅದು ಗಾಳಿ ಅಷ್ಟು ಫೋರ್ಸಾಗಿ ಬೀಸ್ತಿತ್ತು, ಒಳ್ಳೆ ನಾನೇ ಕೆಳಗಡೆ ಬಿದ್ದೋಯ್ತೀನಿ ಅಂತ. ಆಮೇಲೆ ಅಲ್ಲಿ ಮೇಲಿಂದ ಕೆಳಗಡೆಗೆ ನೋಡಿದ್ರೆ ಒಂಥರ ಭಯ ಅಂತಲೇ ಅನಿಸ್ತದೆ. ಎಲ್ಲಿ ಅದೊಂಥರ ತ ನಂಗೆ ತಲೆನೇ ಒಂಥರ ಚಕ್ಕರ್ ಹೊಡ್ದಂಗೆ ಆಗ್ಬಿಡ್ತು. ಹಾಗಾಗಿ ನಾನು ಅಷ್ಟೊಂದು ಹತ್ರಕ್ಕೆ ಹೋಗಲಿಲ್ಲ. ಆಮೇಲೆ ಅವತ್ತು ಅವತ್ತು ನಾವು ಹೋಗಿದ್ದ ದಿವಸ ಅಂದರೆ ಶ್ರಾವಣ ಮುಗ್ದು ಮಾರನೇ ಅಂದರೆ ವಾರ ಇರೋದು ಬುಧವಾರ ಮತ್ತು ಭಾನುವಾರ ಅಲ್ಲಿ ನಾನ್ ವೆಜ್ನ ಮಾಡಬೇಕು ಅಂತ ಇದ್ದಿದ್ದು. ಸೊ ಹಾಗಾಗಿ ನಾವು ಭಾನುವಾರ ಹೋಗಿದ್ವಿ. ಅವತ್ತು ವಿಶೇಷವಾದ ಪೂಜೆ ಅಭಿಷೇಕ ಎಲ್ಲ ಕೂಡ ನಡೀತಿತ್ತು. ನಮಗೂ ಗೊತ್ತಿರಲಿಲ್ಲ, ಅಕಸ್ಮಾತಾಗಿ ನಮಗೆ ಆ ದೇವರ ದರ್ಶನ ಅಂತೂ ಆಯಿತು. ಹಾಗೆ ಇಲ್ಲಿ ಅಡುಗೆ ಮಾಡ್ತಾಯಿದ್ವಿ. ಹಾಗೆ ಒಂದು ಗ್ಯಾಸ್ ಸಿಂಗಲ್ ಗ್ಯಾಸ್ ಒಲೆ ತಗೊಂಡಿದ್ವಿ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಮತ್ತು ನಮ್ಮ ಅತ್ತೆ ಇಬ್ಬರೂ ಆ ಕಡೆ ಒಂದು ಸೈಡಲ್ಲಿ ಅನ್ನಕ್ಕೆ ಇಟ್ಟು ಒಲೆಯಲ್ಲಿ ಅವ್ರಿಗೆ ಹಚ್ಚಕ್ಕೆ ಬರುತ್ತಲ್ಲ ಒಲೇಲಿ ಮಾಡ್ತಾಯಿದ್ರು. ಈ ಕಡೆ ನಾನು ಚಿಕನ್ಗೆ ಒಗ್ಗರಣೆ ಹಾಕ್ತಾಯಿದ್ದೆ. ಹಾಗೆ ನನ್ನ ಹಸ್ಬೆಂಡು ಈರುಳ್ಳಿ ಕುಯ್ತಾಯಿದ್ರು. ಈರುಳ್ಳಿ ತುಂಬ ಸ್ಟ್ರಾಂಗ್ ಇತ್ತು ಅಂತ ಅನಿಸುತ್ತೆ, ಅವ್ರಿಗೆ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಯಪ್ಪ ಅಂತ ಅಂದ್ಕೊಂಡು ಸುಮ್ಮನೆ ತಮಾಷೆಗೋಸ್ಕರ ಅದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ಕೊಂಡೆ. ಅದರಲ್ಲಿ ನನ್ನ ಮಗ ಇದ್ದಾನಲ್ಲ, ಅಲ್ಲಿದ್ದ ಪಾತ್ರೆಗಳನ್ನೆಲ್ಲ ಎತ್ತಿ ಅಲ್ಲಿಂದ ಇಲ್ಲಿಗೆ ಹಾಕೋದು, ಇಲ್ಲಿಂದ ಅಲ್ಲಿಗೆ ಎಸೆಯೋದು, ಆಮೇಲೆ ಈ ಕಡೆಯಿಂದ ಆ ಕಡೆ ಹೋಗೋದು. ಆ ಒಲೆ ಹಾಕಿದ್ವಲ್ಲ ಅದು ಒಂಥರ ಹೊಗೆ ಥರ ಆರ್ಬಿಟ್ಟಾಗ ಅಲ್ಲಿ ಸೌದೆನೂ ಸ್ವಲ್ಪ ಮಳೆಯಿಂದ ನೆಂತುಬಿಟ್ಟಿತ್ತಲ್ಲ, ಅದು ಸೌದೆ ಆರೋದಾಗ ಅದ್ರ ಹೊಗೆ ಎಲ್ಲ ನಮಗೆ ಅಷ್ಟೇ, ಅಯ್ಯೋ ನಮಗೂ ಕೂಡ ಅಷ್ಟೇ ಕಣ್ಣಲ್ಲಿ ನಮಗೆ ನೀರು ಬರೋದು ಆ ಹೊಗೆಯಿಂದ, ಅಷ್ಟು ಹೊಗೆ ಇತ್ತು. ಆಮೇಲೆ ಅವ್ರನ್ನ ಅವ್ರ ಅಪ್ಪ ಇಲ್ಲಿ ಆಟೋದಲ್ಲಿ ಕೂರಿಸ್ಕೊಂಡು ಸ್ವಲ್ಪ ಮಕ್ಳ ಜೊತೇಲಿ ಅವ್ರಿಗೂ ತಿಂಡಿಯಲ್ಲಿ ಅಂಗಡಿ ಏನೋ ಇತ್ತು, ಹೋಗ್ಬಿಟ್ಟು ಮಿಕ್ಸ್ಚರ್ ಏನೋ ಕುರ್ಕುರೆ ಥರ ಬರುತ್ತಲ್ಲ ಅದನ್ನು ತಗೊಂಡು ಬಂದು ಅವ್ರು ತಿಂತಾಯಿದ್ರು. ಆಮೇಲೆ ಅವನು ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಅವನು ಒಂದು ಕಡೆ ಕೂರಲ್ಲ ನನ್ನ ಮಗ, ಅದೇನು ಅಂತಲೇ ಗೊತ್ತಿಲ್ಲ, ಇವನೇ ಹೆಂಗೋ ಅಥವಾ ಎಲ್ಲ ಮಕ್ಳುಗಳೇ ಹೆಂಗೋ ಏನೋ ಅನಿಸುತ್ತೆ. ಆದರೆ ನನ್ನ ದೊಡ್ಡ ಮಗ ಮಾತ್ರ ಈ ಥರ ಇರಲಿಲ್ಲ, ಆದರೆ ಇವನಂತೂ ತುಂಬ ಹೈಪರ್ ಆ್ಯಕ್ಟಿವ್ ಅಂತಲೇ ಹೇಳ್ಬೋದು. ನಾನು ಒಂದು ಕಡೆ ಮತ್ತು ಇಲ್ಲಿ ಚಿಕನ್ ಸಾಂಬಾರು ಮತ್ತು ಚಿಕನ್ ಗ್ರೇವಿ ಮಾಡಿದೆ. ಹಾಗೆ ಇವರು ಒಲೆಯಲ್ಲಿ ಅನ್ನ ಮಾಡಿದ್ರು, ಹಾಗೆ ಮುದ್ದೆನೂ ಕೂಡ ಮಾಡಿಬಿಟ್ಟು ಮುದ್ದೆ ಕಟ್ತಿದ್ರು. ಅಂದರೆ ನಾವಿಲ್ಲಿ ಅಡುಗೆನ ಮಾಡಿಬಿಟ್ಟು ನಾವು ಯೂಶ್ವಲಾಗಿ ನಾವು ಜೋಗಪ್ಪನ ಕೈಲೇ ನಮ್ಮ ಮನೇಲೆಲ್ಲ ನಾವು ಪೂಜೆನ ಮಾಡುವಂಥದ್ದು. ಆದರೆ ಇಲ್ಲಿ ದಾಸಪ್ಪನ ಕೈಲೇನೋ ಅಲ್ಲಿ ಅವತ್ತು ನಮಗೆ ದಾಸಪ್ಪ ಬಂದಿದ್ದರು ಯಾವುದೋ ಬೇರೆ ಫಂಕ್ಷನ್ಗಳಿಗೆ ಅಂತ ಹೇಳ್ಬಿಟ್ಟು, ಹೆಂಗೋ ಅವರೇ ಬಂದಿದ್ದಾರಲ್ಲ ಅಂತ ಅಂದ್ಬಿಟ್ಟು ಅವ್ರ ಕೈಲೇ ಪೂಜೆನ ಮಾಡಿಸ್ಕೊಂಡ್ವಿ. ನಾವು ಇದೇ ಫಸ್ಟು ಸಿಂಪಲಾಗಿ ಪೂಜೆ ಮಾಡ್ಕೊಂಬರೋಣ ಅಂತ. ಆದರೆ ದಾಸಪ್ಪದಿರು ಈ ಥರ ಎಲ್ಲ ಮಾಡ್ತಾರೆ ಅಂತ ಗೊತ್ತಿಲ್ಲ. ನಾವು ಯೂಶ್ವಲಾಗಿ ಜೋಗಪ್ಪನ ಕರೆಸಿ ವೆಜ್ ಊಟ ಮಾಡೋದು. ಅಲ್ಲಿ ದಾಸಪ್ಪ ಬಂದಿರೋ ಅವರಂತೂ ಎಣ್ಣೆ ಡ್ರಿಂಕ್ಸ್ ಎಲ್ಲ ಮಡಗಿ, ಆಮೇಲೆ ಐದು ಎಲೆ ಅಡಿಕೆ ಮಡಗಿ ಎಲ್ಲದಕ್ಕೂ ಐನೂರು ರೂಪಾಯಿ ಮಡಗಬೇಕು ಅಂತ ಕೇಳ್ತಿದ್ರು.
ನೀವು ಈಗ ಹೊಸ್ತು ಅನ್ನೋಂಗಿದ್ದೀರಿ ನೀವು.
ಆಮೇಲೆ ಸಿಂಪಲಾಗಿ ಕಾಣಿಕೆ ನೂರು ರೂಪಾಯಿನೋ ಇನ್ನೂರು ರೂಪಾಯಿನೋ ಏನೋ ಇಟ್ಬಿಟ್ಟು ಪೂಜೆನ ಮಾಡಿಸ್ಕೊಂಡ್ವಿ. ಅವರೇ ಅಂತಿರು ನೀವು ಹೊಸಬ್ರೇನೋ ಅಂತ ಅನಿಸುತ್ತೆ, ಆದರೆ ನಾವು ಜೋಗಪ್ತಿರ್ನ ವೆಜ್ ಊಟ ಮಾಡೋದ್ರಿಂದ ನಮ್ಗೆ ಈ ಥರ ದಾಸಪ್ಪನ ಕರೆಸಿ ಮಾಡೋದು ನಾವು ಇಲ್ಲಿ ದೇವಸ್ಥಾನದಲ್ಲಿ ಅಷ್ಟೇ ಮಾಡೋದು ಇಲ್ಲ, ನಾವು ಅಲ್ಲಕ್ಕೂ ಕೂಡ ಅಷ್ಟೇ ನಾವು ಜೋಗಪ್ತಿರ ಕೈಲೇ ಆದಷ್ಟು ಹಾಕ್ಸೋದು. ಅಲ್ಲಿ ಇವರೇ ಸಿಕ್ಕಿದ್ರಲ್ಲ ಅಂತೇಳಿ ಇವ್ರ ಕೈಲೇ ಮಾಡಿಸ್ಕೊಂಡ್ವಿ. ಪೂಜೆ ಚೆನ್ನಾಗಿ ಮಾಡಿಕೊಟ್ರು. ಹಾಗೆ ಅವ್ರು ಮಾಡಿಕೊಟ್ಟಾದ್ಮೇಲೆ ನಾವು ಕೂಡ ದೇವ್ರ ಪೂಜೆ ಆದಮೇಲೆ ಊಟನ ಮಾಡ್ಕೊಂಡು ಬಂದ್ವಿ. ಸೊ ಜಾಸ್ತಿ ಕ್ಲಿಪ್ಪಿಂಗ್ ಆಮೇಲೆ ತಗೊಳಕ್ಕೆ ಆಗಲಿಲ್ಲ, ಟೈಮ್ ಆಗಿಬಿಡ್ತು ಅಂದ್ಬಿಟ್ಟು ಬೇಗ ಬೇಗ ಊಟ ಮಾಡ್ಕೊಂಡು ಬಂದ್ಬಿಟ್ವಿ.
ಮಂಗಳಮೂರ್ತಿ ಪಾಂಡುರಂಗ ಪ್ರಹ್ಲಾದ ವರದ ಯಾವ.
ಆಮೇಲೆ ಅವ್ರು ಪೂಜೆ ಮಾಡ್ಕೊಂಡು ಆದಮೇಲೆ ನಮ್ಮ ಅಮ್ಮವ್ರನ್ನೆಲ್ಲ ಊರಿಗೆ ಬಿಟ್ಬಿಟ್ಟು ನಾವು ಕೂಡ ಊರ ಕಡೆಗೆ ಬಂದ್ವಿ. ಸಿಂಪಲ್ ವಾಕ್, ಕೆಲವೊಂದು ಕ್ಲಿಪ್ಪಿಂಗ್ ಅಷ್ಟೇ ತಗೊಳಕ್ಕಾಗಿದೆ. ಹಾಗೆ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. Thank you for watching.